Gadag ಜಿಲ್ಲೆ ರೋಣ ಪಟ್ಟಣದ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಾಧಿಕಾರಿಗಳ ಭಾರತೀಯ ವೈದ್ಯಕೀಯ ಸಂಘ ರೋಣ ಇವರು ಹೊಸದಾಗಿ ಪದಾಧಿಕಾರಿಗಳ ಆಯ್ಕೆ ನೆರವೇರಿಸಿದರು. ಡಾಕ್ಟರ್ ಆರ್ ಎಚ್ ರಂಗ್ರೇಜಿ ಅಧ್ಯಕ್ಷರಾಗಿ, ಹೊಣೆಬಲ ಸೆಕ್ರೆಟರಿ ಡಾಕ್ಟರ್ ಕೃಷ್ಣ ಜಿ ಕಾಳೆ ಮತ್ತು ಎಲ್ ಡಿ ಬಾಕ್ಲೆ ಭಾರತೀಯ ವೈದ್ಯಕೀಯ ಸಂಘ ರೋಣ ಖಜಾಂಚಿಯಾಗಿ ಆಯ್ಕೆ. ಗೌರವ ಅತಿಥಿಗಳಾಗಿ ಡಾಕ್ಟರ್ ಎಸ್ ವಿ ಲಕ್ಕೋಳ್, ಮಾಜಿ ಅಧ್ಯಕ್ಷರು ಐಎಂಎ ಕೆಎಸ್ಬಿ ಮುಖ್ಯ ಅತಿಥಿ ಹಾಗೂ ಅನುಷ್ಠಾನ ಪ್ರಾಧಿಕಾರಿಯಾಗಿ ಡಾಕ್ಟರ್ ವಿವಿ ಚಿನ್ನವಾಲರ್ ಪ್ರತಿಜ್ಞಾವಿಧಿ ಬೋಧಿಸಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹಾಕಿಕೊಟ್ಟಿದ್ದ ಮಾರ್ಗದಲ್ಲಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಸಂಘದ ಕಟ್ಟುಪಾಡುಗಳಿಗಾಗಿ ನಾನು ಕಾರ್ಯನಿರ್ವಹಿಸುತ್ತೇನೆ ಎಂದು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಇದೇ ರೀತಿ ಡಾಕ್ಟರ್ ಪಾರ್ವತಿ ವಿ ಬಾಂಗ್ಗೆ, ಡಾಕ್ಟರ್ ಡೆನಿಲ್ ಪೆಡರಿಕ್ಸ್ ಕಾರ್ಯಕ್ರಮದ ಉಪಸ್ಥಿತರಿದ್ದರು. Doctor R G Mullapur, Naveen Nandappagowdar, doctor K B Dannur, doctor George ಹಾಗೂ ಗಜೇಂದ್ರಗಡ ತಾಲೂಕಿನ ಗಜೇಂದ್ರಗಡ ರೋಣ ತಾಲೂಕಿನ ಸಂಘದ ವೈದ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
Beyond every creed and
Beyond every creed and thank you.
Its core shall be our source. We pledge our allegiance to it and realizing our responsibilities as the accredited members of this national organization. We swear we will dedicate everything in our power to see it fly high in the Committee of Nations. Jai.
ಇಲ್ಲಿ ಬಾ ನೀನು, ಈ ಕಡೆ ಬಾ. ಅಲ್ಲಪ್ಪ, ನೀನು ಬಾರೆ. ಇಲ್ಲಿ ಇದಕ್ಕೋ ಇಲ್ಲಿ ಕೈ ಇಟ್ಕೋ. ಇತ್ತ ನೀನೇ ಬಾ, ನೀನು ಮತ್ತೆ ಉಳಿದಪ್ಪ. ಈ ಕಡೆ ಹಾಂ, ಏ ಅವನ
ಸರ್ ಅಸಲಿಲ್ಲ ಕೈ.
ಇಲ್ಲಿ ಬಾ.
Yes sir.
ಹಾಂ, ರೈಟ್.
ಅದು ಮುಂದೆ ಮುಂದೆ
ಇಲ್ಲಿ ಬಾ. ಅದು ನಿನ್ಸಲ ವೇಟ್ ಮಾಡಕತ್ತೀನಿ, ಬಾಪ. ಬರ್ರಿ ಮೇಡಮ್.
ಅದು ಹೋಗತ್ತೆ.
ಒಂದು ನಿಮಿಷ ತಡ್ರಿ.
ಇಲ್ಲ ಸರ್, ಸರ್ ಸರ್ ಕರೆಕ್ಟ್ ಐತೆ, ಕರೆಕ್ಟ್ ಐತೆ ಸರ್, ಕರೆಕ್ಟ್ ಐತೆ ಸರ್.
ಅಲ್ಲ, ಅಲ್ಲ, ಒಂದು ನಿಮಿಷ.
ಸರ್, ಇಲ್ಲಿ ಅದು ನೀವು ಜಿಗಿದ್ರೆ ಮತ್ತೆ ಹೋಗತ್ರಿ.
ಹಾಂ, ಆಯ್ತು. ಹಾಂ, ಆಯ್ತು. ಈಗ
ಆಯ್ತು ಮೇಡಮ್.
ಅವರು ಇನ್ಕಮಿಂಗ್ ಪ್ರೆಸಿಡೆಂಟ್, ಅಸಿಸ್ಟೆಂಟ್ ಸೆಕ್ರೆಟರಿ ಆಗಿ ನಮ್ಮ ಜೊತೆ ಇದ್ರು. ಈಗ ಅವರು ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಯಾರೂ ಬಿಟ್ಕೊಡ್ತಾ ಇಲ್ಲ. ಅವರೇ ಬಿಟ್ಕೊಡಿಲ್ಲ ಅಂದ್ರೂ ಅಡ್ಡಿ ಇಲ್ಲ. ಯಾಕೆ ಅಂತಂತಂದ್ರೆ ಅವರು ಅಷ್ಟು ಒಳ್ಳೆ ಎಫಿಷಿಯೆಂಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದು ನಾವು ಸ್ಮರಣೀಯ. ಆಮೇಲೆ ಇದಕ್ಕೆಲ್ಲದಕ್ಕೂ ಕಾರಣ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಈ ವೈದ್ಯ ಮಿತ್ರರು. ಅವರು ಅನೇಕಾರು ಕಾರಣಗಳಿದೆ, ಅನೇಕಾರು ಕೆಲಸದ. ಈಗ ನೋಡ್ರಿ, ಇಲ್ಲಿಂದಲೇ ಇವಾಗ ಬೆಂಗಳೂರಿಗೆ ಹೋಗ್ಬೇಕು. ಇಂಥ ಒಂದು ತುರ್ತು, ಇಂಥ ಒಂದು ಎಮರ್ಜೆನ್ಸಿ ಕೆಲಸ ಇದ್ರ ಜೊತೆಗೆ, ಇಲ್ಲ ರೋಣ ಶಾಖೆ ಅಂದ್ರೆ ನಾನು ಬಿಡಕ್ಕೆ ಬರೋದಿಲ್ಲಪ್ಪ, ನೀವು ಹೇಳಿದ್ರೆ ಅಂದ್ರೆ ಬರ್ತೀನಿ ಅಂತ ಹೇಳಿ ನಮ್ಮ ರಂಗರೇಜ್.
ಮತ್ತು ಕೃಷ್ಣ ಕಾಳೆ ಅವರು ಅವರ ಅಧಿಕಾರ ಗ್ರಹಣ.
I request Doctor Madhusudan sir also to sit.
Beyond every greed and lure.
Beyond every greed and thank you.
Its core shall be our force. We pledge our allegiance to it and realizing our responsibilities as the accredited members of this national organization, we swear we will dedicate everything in our power to see it fly high in the Committee of Nations. Jai Hind, long live I M A.
Assistant secretary ಆಗಿ ನಮ್ಮ ಜೊತೆ ಇದ್ರು. ಈಗ ಅವರು ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನ ಅವ್ರು ಯಾರು ಬಿಟ್ಕೊಡ್ತಾ ಇಲ್ಲ. ಅವರೇ ಬಿಟ್ಕೊಟ್ಟಿಲ್ಲ ಅಂದ್ರೂ ಅಡ್ಡಿ.